ಸ್ನೇಹಿತರೆ ನಮಸ್ಕಾರ. ಮತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ. ಏನಪ್ಪ ಅಂತಂದರೆ ಭರ್ಜರಿಯಾಗಿರುವಂಥ ಟಾಸ್ಕ್ ಅಂತಲೇ ಹೇಳ್ಬೋದು. ಫುಲ್ಲು ಟೆನ್ಷನ್ ತೊಗೊಂಡ್ಬಿಟ್ಟು ಆಡುವಂಥ ಟಾಸ್ಕ್ ಅಂತಲೇ ಹೇಳ್ಬೋದು. ಇದರಲ್ಲಿ ಈ ಒಂದು ಟಾಸ್ಕಲ್ಲಿ ಯಾರ್ಯಾರು ಆಯ್ಕೆಯಾಗಿದ್ದಾರಪ್ಪ ಅಂತಂದರೆ ಗಿಲ್ಲಿನ ಹೊರತುಪಡಿಸಿ ಮೂರು ಜೋಡಿಗಳು ಆಯ್ಕೆಯಾಗಿದ್ದಾರೆ. ಮಾಳು ಅಂಡ್ ರಕ್ಷಿತಾ ಜೋಡಿ, ಮತ್ತು ಹಬಿ ಮತ್ತು ಚೈತ್ರ ಕುಂದಾಪುರವರು, ಮತ್ತು ಅಶ್ವಿನಿ ಮತ್ತು ರಘು ಅವರು ಜೋಡಿ ಇಲ್ಲಿ ಆಯ್ಕೆ ಆಗಿದ್ದಾರೆ. ಗಿಲ್ಲಿ ಮತ್ತು ಕಾವ್ಯ ಅವರು ಆಯ್ಕೆ ಆಗಿಲ್ಲ, ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಆಚೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಾಲ್ ಹಾಕುವುದರಲ್ಲಿ ಒಂದು ಟಾಸ್ಕ್ ಇತ್ತಲ್ವ, ಅದರಲ್ಲಿ ಸ್ವಲ್ಪ ಹಿಂದೆ ಆಗಿರೋದ್ರಿಂದ ಈ ಒಂದು ಟಾಸ್ಕಲ್ಲಿ ಅವರು ಹೊರಗೆ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಚೈತ್ರ ಮತ್ತು ಯಾರು ರಕ್ಷಿತಾ ಅಶ್ವಿನಿಯವರು ಇಲ್ಲಿ ಟಾಸ್ಕ್ ಆಡುವಂಥದ್ದು. ಈ ಶವದ ಪೆಟ್ಟಿಗೆ ಒಳಗಡೆ ಇಲ್ಲಿ ಪುರುಷರು ಮಲಗಬೇಕಾಗತ್ತೆ. ಅಂದರೆ ರಘು ಅವರು, ಹಬಿಯವರು ಮತ್ತು ಮಾಳು ಅವರು ಇದ್ರೊಳಗಡೆ ಮಲ್ಕೋಬೇಕಾಗುತ್ತೆ. ಮಲ್ಕೊಂಬಿಟ್ಟು ಒಗಟನ್ನು ಬಿಡಿಸ್ಬೇಕಾಗತ್ತೆ. ಆ ಒಗಟಿನ ಪ್ರಕಾರ ಲಾಕ್ ಅಂದರೆ ಕೀಲಿ ಸಿಗುತ್ತೆ. ಅದೇ ರೀತಿ ಇಲ್ಲಿ ಆ ಶವದ ಪೆಟ್ಟಿದ ಒಳಗಡೆ ಮಲಗಿಸ್ಬಿಟ್ಟು ಅದನ್ನು ಲಾಕ್ ಮಾಡ್ತಾರೆ. ಲಾಕ್ ಮಾಡಿದ ಆದಮೇಲೆ ಆ ಲಾಕನ್ನು ಅಂದರೆ ಕೀಲಿಯನ್ನು ಹುಡುಕ್ಬೇಕಾಗತ್ತೆ. ಹುಡುಕುವುದು ಯಾವ ರೀತಿ ಅಂತಂದರೆ ಇಲ್ಲಿ ಒಳಗಡೆ ಇರುವಂಥ ಏನು ರಘು, ಗಿಲ್, ಮಾಳು ಮತ್ತು ಹಬಿಯವರು ಒಗಟನ್ನು ಹೇಳಬೇಕಾಗತ್ತೆ. ಆ ಒಗಟಿನ ಮೂಲಕ ಇಲ್ಲಿ ಕೀನ ಹುಡುಕ್ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಆ ಒಗಟು ಆ ಕೀಲಿ ಇರುವಂಥ ಜಾಗನ ಸಂಬಂಧಪಟ್ಟಿರುವಂಥ ಒಂದು ಜಾಗ ಆಗಿರುತ್ತೆ, ಒಗಟಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಆ ರೀತಿ ಒಗಟನ್ನು ಹೇಳಿಬಿಟ್ಟು ಕೀಲಿನ ಹುಡುಕುವಂಥದ್ದು ಪ್ರಯತ್ನ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಕೀಲಿ ಬಂದು ಇಲ್ಲಿ ಅಶ್ವಿನಿ ಕೈಗೆ ಸಿಕ್ಕಿದೆ. ಬಟ್ ಇದು ಫೇಕಾ ಅಥವಾ ಒರಿಜಿನಲ್ ಕೀ ಅಂತ ಗೊತ್ತಾಗಿಲ್ಲ ಅಷ್ಟೇ. ಯಾಕಂತಂದರೆ ಅಲ್ಲಿ ಇರುವಂಥ ಶವದ ಪೆಟ್ಟಿಗೆ ನಾಲ್ಕಿದೆ, ಅದಕ್ಕೋಸ್ಕರ ಇಲ್ಲಿ ಸೆಕೆಂಡ್ನೇ ಕೀ ಕೂಡ ಸಿಕ್ತು ಅಂತಲೇ ಹೇಳ್ಬೋದು ಅಶ್ವಿನಿಯವ್ರಿಗೆ. ಇದು ಒರಿಜಿನಲ್ ಆಗುತ್ತಾ ಅಥವಾ ಸೆಕೆಂಡ್ ಅದು ಡೂಪ್ಲಿಕೇಟ್ ಆಗುತ್ತಾ ಅಂತ ಗೊತ್ತಿಲ್ಲ. ಆದರೆ ಇದರಲ್ಲಿ ಯಾರು ವಿನ್ ಆಗ ಆಗಬಹುದು ಅಂತ ಹೇಳೋದಾದರೆ ನೋಡೋಣ, ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಚೈತ್ರ ಅವರು ಇಲ್ಲಿ ಬಾತ್ರೂಮ್ ಕಡೆ ಬಂದು, ಇಲ್ಲಿ ಚೈತ್ರ ಅವರಿಗೆ ಒಗಟು ಏನಪ್ಪ ಅಂತಂದರೆ ಹಸಿರಿದೆ ಕಾಡಲ್ಲ ಅಂತಂದ್ಬಿಟ್ಟು ಹೇಳುವಂಥದ್ದು. ಮತ್ತು ಕರುನಾಡ ಹಬ್ಬಕ್ಕೆ ನಾನೇ ರಾಜ ಅಂತಂದ್ಬಿಟ್ಟು ಅಶ್ವಿನಿಯವರಿಗೆ ಒಗಟು ಹೇಳುವಂಥದ್ದು. ಬಿಗ್ ಬಾಸ್ ಮನೆಯಲ್ಲಿರುವಂಥ ಒಂದು ಜಾಗನ ಅಲ್ಲಿ ಹುಡುಕ್ಬಿಟ್ಟು ಒಗಟನ್ನು ಬಿಡಿಸುವಂಥದ್ದು ಸ್ನೇಹಿತರೆ. ಮಾಳು ಅವ್ರ ಒಗಟು ಏನಪ್ಪ ಅಂತಂದರೆ ಎಷ್ಟೇ ದೂರ ಇದ್ದರೂ ನನಗೆ ಹತ್ತಿರ ಅಂತಂದ್ಬಿಟ್ಟು ಒಗಟು ಆ ರೀತಿ ಇರುವಂಥದ್ದು. ಆ ಒಗಟಿಗಿನ ಪ್ರಕಾರ ಆ ಜಾಗನ ಆಯ್ಕೆ ಮಾಡಿಕೊಂಡು ಹುಡ್ಕೊಂಡು ಅವರು ಚೀಟಿನ ಬರೆದಿಟ್ಟಿರ್ತಾರೆ ಸ್ನೇಹಿತರೆ. ಆ ರೀತಿ ಒಂದು ಟಾಸ್ಕನ್ನು ಆಡ್ತಾರೆ. ಬಟ್ ಇದರಲ್ಲಿ ಯಾರು ವಿನ್ ಆಗಬಹುದು ಅಂದರೆ ಬಹುಶಃ ಇಲ್ಲಿ ಒಂದು ರೂಮಲ್ಲಿ ಅಶ್ವಿನಿ ಬಿಟ್ಟರೆ ಇನ್ನೂ ಇಬ್ಬರು ಹೊರಗಡೆ ಹೋಗಿದ್ದಾರೆ, ಅಂದರೆ ಕೀ ತರೋದಕ್ಕೆ ಅಂತ ಹೊರಗಡೆ ಹೋಗಿದ್ದಾರೆ. ಅಶ್ವಿನಿಯವರದ್ದು ಕೀ ಏನಾದರೂ ಓಪನ್ ಆಯಿತು ಅಂತಂದರೆ ಇಲ್ಲಿ ಅಶ್ವಿನಿ ರಘು ಅವರು ಆಯ್ಕೆ ಆಗ್ತಾರಂತಲೇ ಹೇಳ್ಬೋದು. ಬಟ್ ಏನಪ್ಪ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಆ ಚೈತ್ರ ಮತ್ತು ರಕ್ಷಿತಾ ಇಲ್ಲಿ ಹೊರಗಡೆ ಬಂದು ಹುಡುಕ್ತಾ ಇದ್ದಾರೆ. ಅಶ್ವಿನಿ ಮಾತ್ರ ಒಳಗಡೆ ಇದ್ದಾರೆ, ಒಳಗಡೆ ಕೀನ ಚೆಕ್ ಮಾಡ್ತಾ ಇದ್ದಾರೆ. ಆ ಕೀ ಏನಾದ್ರೂ ಓಪನ್ ಆಯಿತು ಅಂತಂದರೆ ಅಶ್ವಿನಿ ಮತ್ತು ರಘು ಅವರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆದರೆ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ ಇದರಲ್ಲಿ ಯಾರು ವಿನ್ ಆಗ್ತಾರೆ, ಯಾರು ಸೋಲನ್ನು ಕಾಣ್ತಾರೆ ಅಂತಂದ್ಬಿಟ್ಟು. ನೋಡ್ತಾ ಇರ್ಬೋದು, ಇಲ್ಲಿ ಅಭಿ ವೇಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಶವದ ಪೆಟ್ಟಿಗೆ ಒಳಗಡೆ ಏನು ಮಲ್ಕೊಂಡು ಈ ಒಗಟನ್ನು ಬಿಡಿಸುವ ಒಂದು ಟಾಸ್ಕು ತುಂಬ ಚೆನ್ನಾಗಿತ್ತು. ಬಟ್ ಟೆನ್ಷನ್ ಮಾತ್ರ ಸಖತ್ತಾಗಿತ್ತು ಮೂವರಿಗೂ, ಚೈತ್ರ ಮತ್ತು ಅಶ್ವಿನಿಗೆ ಮತ್ತು ರಕ್ಷಿತಾ ಅವರಿಗೆ ತುಂಬ ಟೆನ್ಷನ್ ಅಂದರೆ ತುಂಬ ಟೆನ್ಷನ್ ತೊಗೊಂಡಿದ್ರು. ನೋಡ್ತಾ ಇರ್ಬೋದು, ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಬಟ್ ಅವರು ಆಡ್ತಾ ಇದ್ದಾರಲ್ವ, ತುಂಬ ಟೆನ್ಷನ್ ತೊಗೊಂಡ್ಬಿಟ್ಟು ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡೋಣ ಇವತ್ತಿನೊಂದು ಎಪಿಸೋಡು ಹೇಗೆಲ್ಲ ಆಗುತ್ತೆ ಅಂತಂದ್ಬಿಟ್ಟು. ನೋಡ್ತಾ ಇರ್ಬೋದು, ನಾಲ್ಕಲ್ಲ ಸ್ನೇಹಿತರೆ, ಐದು ಶವದ ಪೆಟ್ಟಿಗೆ ಇದೆ, ನೋಡ್ತಾ ಇರ್ಬೋದು. ಹಾಗೆ ಕ ಹಾಗಾಗಿ ಕನ್ಫ್ಯೂಷನ್ ಆಗ್ತಾ ಇರುತ್ತೆ.